ನಮಸ್ಕಾರ. Praise the Lord Jesus. ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ಎಲ್ಲ ಸಹೋದರಿ ಸಹೋದರರೇ, ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇನೆ. ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರೆಂದು, ಚೆನ್ನಾಗಿರಬೇಕೆಂದು ನಾನು ಆಶಿಸುತ್ತಾ ಇದ್ದೇನೆ. ಯಾಕೆಂದರೆ ಶಾರೀರಿಕವಾದಂಥ ಆಹಾರವು ಎಷ್ಟು ಮುಖ್ಯವೋ, ಆತ್ಮೀಕವಾದ ಆಹಾರವನ್ನು ಭುಜಿಸುತ್ತಾ ದೇವರಲ್ಲಿ ಬೆಳೆಯುತ್ತಾ ಸಮಾಧಾನ ಹೊಂದುತ್ತಾ ಲೋಕದಲ್ಲಿ ನಾವು ನಡೆಯದೆ ಪರಲೋಕ ಭಾವದವರಾಗಿ ನಡೆಯಲಿಕ್ಕೆ ಈ ಪ್ರತಿದಿನದ ವಾಕ್ಯ ಸಂದೇಶಗಳು ನಿಮಗೆ ಸಹಾಯಕವಾಗುತ್ತಾ ಇವೆ ಎಂದು ನಾನು ನಂಬಿ ಸಂತೋಷಿಸುತ್ತೇನೆ. ನಿಮಗೆ ಆಶೀರ್ವಾದಕರವಾಗಿದ್ದರೆ ದಯಮಾಡಿ ವಿಡಿಯೋಗಳನ್ನು ಬೇರೆಯವರಿಗೂ ಶೇರ್ ಮಾಡಿಕೊಳ್ಳಿ. ಆಗ ಅವರು ಕೂಡ ದೈವಾಶೀರ್ವಾದವನ್ನು ಹೊಂದಲಿಕ್ಕೆ ಸಾಧ್ಯವಾಗ್ತದೆ. ನನ್ನ ಪ್ರಿಯ ದೇವಜನವೇ, ನಾವು ಈ ಲೋಕದಲ್ಲಿ ದೇವರ ಮಕ್ಕಳಾಗಿರುವವರು ಕೆಲವು ಸಾರಿ ಏನು ಅಂದುಕೊಳ್ಳುತ್ತೇವೆ ಅಂದರೆ, ನನಗೆ ನಾನು ದೇವರನ್ನು ಪ್ರೀತಿಸುವುದರಿಂದ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತವೆ ಅಂತ. ಆದರೆ ಕೆಲವು ಸಾರಿ ಅಯ್ಯೋ ನನಗೇ ಯಾಕೆ ಹೀಗೆ ನಡೆಯುತ್ತೆ, ನನ್ನ ಜೀವಿತವನ್ನೇ ಯಾಕೆ ಈ ರೀತಿ ಇದೆ ಅಂತ ಕೆಲವು ಸಾರಿ ಬಹಳ ದುಃಖ ಪಡುತ್ತೇವೆ. ನಾವು ಇವತ್ತು ಕೂಡ ದೇವ ಭಕ್ತರ ಮೂಲಕವಾಗಿ ಅವರ ಜೀವಿತದಲ್ಲಿ ಅವರು ಹಾದು ಹೋದ ಕಷ್ಟ ನಮ್ಮ ಕಷ್ಟದ ರೀತಿಯಲ್ಲಿ ಇರುವುದನ್ನು ನಾವು ಕಾಣುತ್ತಾ ಇದ್ದೇವೆ. ಹಾಗಾದರೆ ನೀವು ದೇವರನ್ನ ಪ್ರೀತಿಸುವಾಗ ನಿಮ್ಮ ಎಲ್ಲ ಕಾರ್ಯಗಳು ಅನುಕೂಲವಾಗಬೇಕಾ? ಹಾಗಾದರೆ ಏನು ಮಾಡಬೇಕು ಅಂತ ನಾವು ತಿಳಿದುಕೊಳ್ಳೋಣ ಬನ್ನಿ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ರೋಮಾಪುರದವರಿಗೆ ಬರೆದ ಪತ್ರಿಕೆ ಎಂಟನೆಯ ಅಧ್ಯಾಯ ಇಪ್ಪತ್ತ ಎಂಟನೆಯ ವಚನ. ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನ ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತವೆ ಎಂದು ನಮಗೆ ಗೊತ್ತದೆ ಎಂದು ಈ ವಾಕ್ಯ ಹೇಳುತ್ತದೆ. All things work together for good of them that love God ಅಂತ ಹೇಳುತ್ತದೆ. ಯಾರು ದೇವರನ್ನ ಪ್ರೀತಿಸುತ್ತಾರೋ ಅವರಿಗೆ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತವೆ ಎಂಬುದಾಗಿ. ಆದರೆ ಈ ಮಾತು ಕೇಳುವಾಗ ಹಿಂಪಾಗಿಯೂ ಸಂತೋಷಕರವಾಗಿಯೂ ಆಶೀರ್ವಾದಕರವಾಗಿಯೂ ಇದೆ. ಆದರೆ ಅದು ನಡೆಯುವುದು ಮಾತ್ರ ತಡವಾಗುವಾಗ ನಮ್ಮ ಜೀವಿತದಲ್ಲಿ ಬಹಳ ವೇದನೆ ವೇದನ ಸಂಕಟ ಉಂಟಾಗುತ್ತದೆ ನನ್ನ ಪ್ರಿಯರೇ. ಹೌದು, ದೇವಭಕ್ತರ ಜೀವಿತದಲ್ಲಿ ಈ ವಾಕ್ಯಾನುಸಾರವಾಗಿ ನಾವು ನಡೆಯುತ್ತಿರುವಾಗಲೂ ಕೂಡ ಕೆಲವು ಸಾರಿ ಅಯ್ಯೋ ನನ್ನ ಕಾರ್ಯಗಳು ಯಾಕೆ ನನಗೆ ಸಾನುಕೂಲವಾಗಿ ನಾನು ಅಂದುಕೊಂಡ ಹಾಗೆ, ಪ್ರಾರ್ಥಿಸಿದ ಹಾಗೆ, ನಂಬಿದ ಹಾಗೆ ನನಗೆ ಸಿಗುತ್ತಾ ಇಲ್ಲ ಎಂಬ ಕೊರತೆ ಎಲ್ಲೋ ಒಂದು ಕಡೆ ನಮಗೆ ಅನಿಸುತ್ತಾ ಇರುತ್ತದೆ. ಪ್ರಿಯ ದೇವಜನವೇ, ಇವತ್ತು ನಾವು ಈ ಮಧ್ಯಕಾಲದಲ್ಲಿ ನಾನು ಯಾಕೋಬನ ಆದಿಕಾಂಡ ಗ್ರಂಥವನ್ನು ಧ್ಯಾನ ಮಾಡುತ್ತಾ ಬರುತ್ತಿರುವುದರಿಂದ ಅದರಲ್ಲಿ ಕೆಲವು ಭಾಗಗಳನ್ನು ನಿಮಗೆ ವಾಕ್ಯಾನುರೂಪವಾಗಿ ಹೇಳುತ್ತಾ ಇದ್ದೇನೆ. ಪ್ರಿಯ ದೇವಜನವೇ, ಸ್ವಲ್ಪ ವಾಕ್ಯವನ್ನು ಕೇಳಿ ಹೋಗಬೇಡಿ, ದಯಮಾಡಿ ಸಮಯ ಸಿಕ್ಕಾಗ ಪೂರ್ತಿ ವಾಕ್ಯವನ್ನು ಕೇಳಿರಿ. ಭಕ್ತರ ಜೀವಿತಗಳಲ್ಲಿ ಅವರು ಮಾಡಿದ ತಪ್ಪುಗಳು, ಎಲ್ಲಿ ಎಡವಿದರು, ಎಲ್ಲಿ ಅವರು ಸರಿಪಡಿಸಿಕೊಂಡ್ರು ಅನ್ನೋದನ್ನ ಪೂರ್ತಿಯಾಗಿ ಕೇಳಬೇಕಲ್ವಾ? ಆದರೆ ಅನೇಕರು ವಾಕ್ಯವನ್ನು ನಂಬಿಬಿಟ್ಟು ಬರೀ ವಾಕ್ಯನ ಕೇಳಿ ಹೋಗ್ತೀರಾ, ಅದನ್ನು ಮಾಡಬೇಡಿ. ದಯಮಾಡಿ ಪೂರ್ತಿಯಾಗಿ ವಾಕ್ಯವನ್ನು ಕೇಳಿಸಿಕೊಳ್ಳಿ. ಸರಿ, ಈಗ ಇಲ್ಲಿ ನಾನು ಹೇಳಲಿಕ್ಕೆ ಬರುವಂಥ ವಿಷಯ, ಈ ವಾಕ್ಯದಂತೆ ಒಬ್ಬಾತನು ಕೂಡ ಆದಿಕಾಂಡ ಗ್ರಂಥದಲ್ಲಿರುವಂಥ ಯಾಕೋಬನು, ದೇವರೇ ಇನ್ನು ನನ್ನ ಕಾರ್ಯಗಳೆಲ್ಲ ಸಫಲ ಆಗ್ತವೆ, ನೀನು ನನ್ನ ಸಂಗಡ ಇರ್ತೀಯಲ್ವಾ, ನೀನು ನನ್ನ ಸಂಗಡ ಬಾ, ನನಗೆ ಸಹಾಯ ಮಾಡು, ನಾನು ಹಿಂತಿರುಗಿ ನನ್ನ ತಂದೆ ತಾಯಿಯರ ದೇ ಅಂದರೆ ತಂದೆ ತಾತಂದಿರ ದೇಶಕ್ಕೆ ಬರುವ ತನಕ ನೀನು ನನ್ನ ಸಂಗಡ ಇರು ಅಂತ ಹೇಳಿಬಿಟ್ಟು ಆ ಪ್ರಾರ್ಥನಾ ಪೂರ್ವಕವಾಗಿ ಅವನು ಹೋಗ್ತಾನೆ. ಆದರೆ ಜೀವನ ಏನಾಯಿತು ಅಂತ ನಿಮಗೆಲ್ಲ ಗೊತ್ತಿದೆ. ಅವನಿಗೆಲ್ಲ ಚೆನ್ನಾಗಿ ಹೋಗ್ತಾ ಇತ್ತು. ಒಂದು ಹೆಂಡತಿಯನ್ನು ಕಳ್ಕೊಂಡ, ಯೋಸೇಪನೆಂಬವನನ್ನು ಕಳ್ಕೊಂಡ ಕಳ್ಕೊಂಡ ಅಂತ ಅವರು ಅಣ್ಣಂದಿರು ಹೇಳಿರ್ತಾರೆ, ಸತ್ತೋದ ಅಂತ. ಇಂಥ ಪರಿಸ್ಥಿತಿಯಲ್ಲಿ ಬರಗಾಲ ಬಂತು. ಆ ಬರಗಾಲ ಬಂದಾಗ ಅವನೇನ್ ಮಾಡ್ದ, ತನ್ನ ಮಕ್ಕಳನ್ನ ಊಟಕ್ಕಾಗಿ ದವಸ ಧಾನ್ಯಕ್ಕಾಗಿ ಐಗುಪ್ತ ದೇಶಕ್ಕೆ ಕಳುಹಿಸಿದ. ಐಗುಪ್ತ ದೇಶಕ್ಕೆ ಕಳುಹಿಸಿದಾಗ ಅಲ್ಲಿ ಇದ್ದಂಥ ಒಬ್ಬ ಮಂತ್ರಿ, ಪ್ರಧಾನಮಂತ್ರಿ, ನೀನು ನಿನ್ನ ನಿಮ್ಮ ಸಣ್ಣ ತಮ್ಮನನ್ನ ಕರ್ಕೊಂಡು ಬನ್ನಿ ಅಂತ ಹೇಳ್ಬಿಡ್ತಾನೆ. ಈಗ ಯಾಕೋಬನಿಗೆ ಬಹಳ ದುಃಖ ಆಗ್ತಾ ಇದೆ. ಅಯ್ಯಯ್ಯೋ, ಆತನು ಯಾಕೆ ನನ್ನ ಸಣ್ಣ ಮಗನನ್ನ ಕರ್ಕೊಂಡ್ ಬಾ ಅಂತ ಹೇಳ್ದ? ಒಂದು ವೇಳೆ ಏನ್ ಮಾಡ್ತಾನೋ ಗೊತ್ತಿಲ್ಲ ಆತ, ನಾನು ಒಂದು ಮಗನನ್ನ ಕಳ್ಕೊಂಡಿದ್ದೀನಿ, ಅಂದ್ರೆ ಯೋಸೇಪನನ್ನ ನಾನು ಕಳ್ಕೊಂಡಿದ್ದೀನಿ, ಈ ಬೆನ್ಯಾಮನನ್ನ ನಾನು ಕಳ್ಕೊಂಡ್ಬಿಡ್ತೀನೇನೋ ಅನ್ನುವಂಥ ದುಃಖದಲ್ಲಿ ಇರುತ್ತಾ ಅವನು ಹೇಳ್ತಾನೆ, ಅಯ್ಯಯ್ಯೋ ನನಗೇ ಯಾಕೆ ಹೀಗೆ ನಡೆಯುತ್ತೆ? ಕೆಲವು ಸಾರಿ ನಮ್ಮ ಜೀವಿತಗಳಲ್ಲಿ ಕೆಲವರು ನಿಮ್ಮಲ್ಲಿ ನಿಮ್ಮ ತಾಯಿಯನ್ನು, ತಂದೆಯನ್ನು, ನಿಮ್ಮವರನ್ನು, ಕೆಲವು ಆದಾಯವನ್ನು, ಬಿಸ್ನೆಸ್ಸನ್ನು, ಏನನ್ನೋ ನೀವು ಕಳ್ಕೊಂಡಿರಬಹುದು. ಇನ್ನೊಂದು ಬರುತ್ತಾ ಇರುವಾಗ ನೀವು ಅಂದುಕೊಳ್ತೀರಾ, ಹೇಳ್ತೀರಾ, ದೇವ್ರೇ ಈಗಾಗಲೇ ಎಷ್ಟೋ ನೋವನ್ನು ಅನುಭವಿಸಿದ್ದೀನಪ್ಪ, ಎಷ್ಟೊಂದು ಕಳ್ಕೊಂಡ್ಬಿಟ್ಟಿದ್ದೀನಪ್ಪ, ಮತ್ತು ಇದನ್ನೂ ಕಳ್ಕೊಬೇಕಪ್ಪ, ಯಾಕಪ್ಪ ಈ ಥರ ನನಗೆ ಆಗ್ತಾ ಇದೆ ಅಂತ ನಿಮಗೆ ಅನಿಸ್ಬೋದು, ಅನಿಸುತ್ತೆ ಕೂಡ. ಯಾಕೆಂದ್ರೆ ಯಾಕೋಬನು ಕೂಡ ಅದೇ ರೀತಿಯಾದಂಥ ಬಹಳ ವೇದನೆಯನ್ನು ಹಾದು ಹೋಗ್ತಾ ಇದ್ದಾರೆ. ಪ್ರತಿ ವಾಕ್ಯವನ್ನು ನೀವು ಸ್ಪಷ್ಟವಾಗಿ ಕೇಳಿಸ್ಕೊಳ್ಳಿ, ಖಂಡಿತ ನಿಮಗೆ ಅರ್ಥ ಆಗ್ತದೆ. ಈ ಯಾಕೋಬನು ಬಹಳ ಮನನೊಂದು ಹೇಳ್ತಾ ಇರ್ತಾನೆ, ಅಯ್ಯೋ ಎಲ್ಲ ಒಳ್ಳೆಯದೇ ಆಗುತ್ತೆ ಅಂತ ಅಂದುಕೊಳ್ಳುವಂಥ ಭಕ್ತನಾದ ನನ್ನ ಜೀವಿತದಲ್ಲಿ ಯಾಕೆ ಎಲ್ಲ ನನಗೆ ವಿರುದ್ಧವಾಗಿಯೇ ನಡೀತಾ ಇದೆ? ನಾನೇನು ತಪ್ಪು ಮಾಡಿದ್ದೆ? ಈಗಾಗಲೇ ಮಗನ್ನ ಕಳ್ಕೊಂಡಿದ್ದೀನಿ, ಹೆಂಡ್ತಿನ ಕಳ್ಕೊಂಡಿದ್ದೀನಿ, ಇನ್ನೂ ನಾನು ಏನು ಕಳ್ಕೊಬೇಕು, ನನಗೆ ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಬಹಳ ವೇದನೆಯಲ್ಲಿ ಇದ್ದಂಥ ಯಾಕೋಬನ ಮಾತನ್ನು ನಾವು ಕೇಳಿಸಿಕೊಂಡ್ರೆ ನಿಮ್ಮ ಜೀವಿತದಲ್ಲಿ ಕೂಡ ಕೆಲವು ಕೆಲವರಿಗೆ ಇದು ಜ್ಞಾಪಕ ಬರುತ್ತೆ. ಅದು ಖಂಡಿತವಾಗಿ ನಿಮಗೆ ಅನಿಸುತ್ತೆ, ಹೌದಲ್ವಾ, ಇದು ನನ್ನ ಜೀವಿತದಲ್ಲಿ ನಡೀತಾ ಇದೆ ಎಂಬುದಾಗಿ. ಆದಿಕಾಂಡ ಗ್ರಂಥದಲ್ಲಿ ನಲವತ್ತ ಎರಡನೇ ಅಧ್ಯಾಯ ಮೂವತ್ತ ಆರನೇ ವಚನಕ್ಕೆ ಬಂದಾಗ, ಆಗ ಅವರ ತಂದೆಯಾದ ಯಾಕೋಬನು ಅವರಿಗೆ, ನನ್ನನ್ನ ಮಕ್ಕಳಿಲ್ಲದವನಂತೆ ಮಾಡಿದ್ದೀರಿ, ಯೋಸೇಫನೂ ಇಲ್ಲ, ಸಿಮಿಯೋನನೂ ಇಲ್ಲ, ಬೆನ್ಯಾಮೀನನನ್ನು ಕರ್ಕೊಂಡು ಹೋಗಬೇಕೆಂದಿದ್ದೀರಿ, ಈ ಕಷ್ಟವೆಲ್ಲ ನನ್ನ ಮೇಲೆಯೇ ಬಂತು ಎಂದು ಹೇಳಲು ಅಂತ ಹೇಳ್ತಾ ಇದ್ದಾನೆ. ಈಗ ನೀವು ಅಂದ್ಕೊಳ್ತಾ ಇರ್ಬೋದು, ಇದೇನಪ್ಪ ಇದು, ಯೋಸೇಫನು ಇಲ್ಲ ಸರಿ, ಈ ಸಿಮಿಯೋನನ್ ಎಲ್ಲೋದ ಅಂತ ನಿಮ್ಗೆ ಅನಿಸಿದ್ಯಾ? ನಿಮಗೆ ಗೊತ್ತಿದೆ ಕತೆ ಏನಂದ್ರೆ, ಯೋಸೇಫನು ಹೇಳ್ತಾನೆ, ನೀವು ಹೋಗ್ರಿ, ಆದ್ರೆ ನೀವು ಹಿಂತಿರುಗಿ ಬರ್ತೀರಾ ಇಲ್ಲ ನನಗೆ ಗೊತ್ತಿಲ್ವಲ್ಲ, ಅದಕ್ಕೆ ನಿಮ್ಮಲ್ಲಿ ಒಬ್ಬನ್ನ ಇಲ್ಲೇ ಇಟ್ಬಿಟ್ಟು ಹೋಗ್ರಿ, ನಿಮ್ಮಲ್ಲಿರುವಂತ ಒಬ್ಬನನ್ನು ಇಲ್ಲೇ ಇಟ್ಬಿಟ್ಟು ಹೋಗ್ರಿ ಅಂತ ಹೇಳ್ತಾನೆ. ಅದಕ್ಕೆ ಅವರು ಒಪ್ಪಿಕೊಂಡು ಬಂದಿರ್ತಾರೆ. ಈಗ ಯೋಸೇಫನು ಇಲ್ಲ, ಸಿಮಿಯೋನೂ ಇಲ್ಲ, ಈಗ ಬೆನ್ಯಾಮೀನನ್ನು ಕರ್ಕೊಂಡು ಹೋಗ್ಬೇಕಂತಿದ್ದೀರಾ? ನೋಡಿದ್ರೆ ಅರ್ಥ ಆಯ್ತಾ? ಕೆಲವು ಸಾರಿ ನಮ್ಮ ಜೀವಿತದಲ್ಲಿ ಒಂದು ಹೋಯ್ತು ತಟ್ಕೊಳ್ತೀವಿ, ಎರಡು ಹೋಯ್ತು ಓಕೆ, ಮೂರನೇದು ಬಾಪಾ ಬಾಪಾ ಆಗೋದಿಲ್ಲ ನನ್ನ ಕೈಯಲ್ಲಿ ಅಂತ ಹೇಳ್ತಾ ಇರ್ತೀವಲ್ವಾ? ಕೆಲವು ಸಾರಿ ಯೋಬನ ಜೀವಿತದಲ್ಲಿ ಅದೇ ರೀತಿಯಾಗಿ ಒಂದೊಂದು ಹೋಯ್ತು, ದನ ಕುರಿ ಎಲ್ಲ ಆಸ್ತಿ ಐಶ್ವರ್ಯ ಹೋಯ್ತು, ಹೋದ್ರೆ ಹೋಗ್ಲಿ ಬಿಡಪ್ಪ. ಮಕ್ಕಳು ಹೋದ್ರು ಅಯ್ಯೋ ಆಗಲ್ಲ ತಡ್ಕೊಳ್ಳೋಕ್ಕೆ, ಆರೋಗ್ಯ ಹೋಯ್ತು, ಹೆಂಡತಿ ಬಿಟ್ಲು, ಸ್ನೇಹಿತರು ತೊರೆದ್ರು, ಅಯ್ಯೋ ಆಗಲ್ಲಪ್ಪ. ಏಟು ಮೇಲೆ ಏಟು, ಗಾಯದ ಮೇಲೆ ಗಾಯ, ಬರೆ ಮೇಲೆ ಬರೆ ಬೀಳುತ್ತಾ ಇರುವಾಗ ನಮಗೆ ಅದರ ನೋವು ಹೆಂಗೆ ಅನ್ಸುತ್ತಂದ್ರೆ, ಇಂಗ್ಲಿಷಲ್ಲಿ ಒಂದು ಮಾತನ್ನ ಅವನು ಹೇಳ್ತಾನೆ, ಇದೇ ಮಾತನ್ನ, all these things are against me ಅಂತಾನೆ. ಅಲ್ಲಿ ಹೇಳ್ತಾ ಇರುವಂತ ಮಾತು, ಈ ಕಷ್ಟವೆಲ್ಲ ನನ್ನ ಮೇಲೆ ಬಂತು, ಈ ಕಷ್ಟ ಎಲ್ಲ ನನ್ನ ಮೇಲೆ ಬಂತು. ಈಗ ನಾವು ವಾಕ್ಯ ಏನು ಓದಿಕೊಂಡು ಪ್ರಾರಂಭದಲ್ಲಿ, ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲವೂ ಏನಾಗ್ತವೆ, ಅನುಕೂಲಕವಾಗ್ತವೆ ಅಂತ. ಇಲ್ಲಿ ಎಲ್ಲಾ ಕಾರ್ಯಗಳು ಅನಾನುಕೂಲವಾಗ್ತಾ ಇದ್ದಾವೆ. ಯಾಕೊಬ್ಬನು ಅದೇ ಹೇಳ್ತಾ ಇರೋದು, ನನಗೆ ದೇವಭಕ್ತನಲ್ವಾ, ನನಗೆ ಯಾಕೆ ಎಲ್ಲಾ ಕಾರ್ಯಗಳು ಅನಾನುಕೂಲವಾಗ್ತಾ ಇದ್ದಾವೆ? ಇವತ್ತು ದೇವಭಕ್ತರಾಗಿರುವ, ಪ್ರಾರ್ಥನಾ ಪರರಾಗಿರುವಂಥ ನಿಮ್ಮ ನನ್ನ ಜೀವಿತದಲ್ಲಿ ಕೆಲವು ಸಾರಿ ಕೆಲವು ನಷ್ಟಗಳು ಇದೇ ರೀತಿಯಾಗಿ ಅನಿಸುತ್ತದೆ. ದೇವಜನವೇ, ನನಗೆ ಯಾಕೆ ಅದೇ ಹೇಳ್ತದೆ, ಮೊದಲನೇ ಸಾರಿನ ಹೇಳ್ತೇನೆ, ಈ ಕಷ್ಟವೆಲ್ಲ ನನ್ನ ಮೇಲೆ ಯಾಕೆ ಬಂತು? All things work together for good ಅಂತ ಹೇಳ್ತಾ ಇರುವಾಗ all these things are against me ಅಂತ ಯಾಕೆ ಬರ್ತಾ ಇದೆ? ಎಲ್ಲ ಅನುಕೂಲವಾಗಬೇಕಾಗಿರುವುದು ಅನಾನುಕೂಲ ಆಗ್ತಾ ಇದ್ದಾವೆ ಯಾಕೆ ಎಂಬುದು ಯಾಕೋಬನ ಪ್ರಶ್ನೆ. ಇವತ್ತು ನೀವು ನಾನು ಕೂಡ ಅನೇಕರು ಇದೇ ಪ್ರಶ್ನೆಯನ್ನು ಕೇಳ್ತಾ ಇರ್ತೀವಿ, ಯಾಕೆ ನನಗೆ ಕಾರ್ಯಗಳು ಅನಾನುಕೂಲವಾಗ್ತಾ ಇದ್ದಾವೆ? ಇನ್ನು ಅಲ್ಲಿಗೆ ಅವನು ಮುಗಿಸಲಿಲ್ಲ, ಅವನು ಇನ್ನೂ ಬೇಸರಪಟ್ಟು ಮೂವತ್ತೆಂಟನೇ ವಚನಕ್ಕೆ ಯಾಕೋಬನು ಬಂದಾಗ, ಆದರೆ ಯಾಕೋಬನು ಅವರಿಗೆ, ನನ್ನ ಮಗನು ನಿಮ್ಮ ಸಂಗಡ ಹೋಗಬಾರದು, ಇವನ ಒಡ ಹುಟ್ಟಿದವನು ಸತ್ತೋದನು, ಇವನೊಬ್ಬನೇ ಉಳಿದಿದ್ದಾನೆ, ಮಾರ್ಗದಲ್ಲಿ ಇವನಿಗೇನಾದರೂ ಕೇಡಾದರೆ ಈ ಮುದಿತಲೆ ದುಃಖದಿಂದಲೇ ಪಾತಾಳಕ್ಕೆ ಸೇರಲು ನೀವು ಕಾರಣರಾಗುವಿರಿ ಎಂದು ಹೇಳಿದನು. ಏನ್ ಮಾತು ಹೇಳ್ತಾ ಇದ್ದಾನೆ? ಇವನಿಗೆ ಏನಾದರೂ ಆದರೆ ಯೋಸೇಫನಿಲ್ಲ, ಹೆಂಡತಿ ಬಗ್ಗೆ ಹೇಳ್ತಾ ಇಲ್ಲ, ಯೋಸೇಫನಿಲ್ಲ, ಸಿಮೋನನಿಲ್ಲ, ಇವನಿಗೂ ಏನಾದರೂ ಆಯ್ತೆ? ವಯಸ್ಸಾದ ಕಾಲದಲ್ಲಿ ನೋವು ನನಗೆ ಯಾಕಪ್ಪ? ಆ ಈಗಲೇ ನೋವು ಪಟ್ಟು ಯೋಸೇಫನನ್ನ ಬಹಳ ಪ್ರೀತಿ ಮಾಡ್ತಾ ಇದ್ದ. ಕೆಲವು ಸಾರಿ ನನ್ನ ಪ್ರಿಯರೇ, ನಾವು ಪ್ರೀತಿಸುವವರನ್ನ ಕಳ್ಕೊಂಡ್ರೆ ಹೆಂಗಿರುತ್ತೆ ಗೊತ್ತಾ?
ನಮಗೆ ಬೇಕಾಗಿರೋದು, ನಮಗೆ ಇಷ್ಟ ಆಗಿರೋದು ನಷ್ಟ ಆದರೆ ಹೆಂಗಿರುತ್ತೆ ಗೊತ್ತಾ? ನಾವು ಪ್ರೀತಿಸೋರು ನಮಗೆ ವಿರುದ್ಧಗಳ ವಿರೋಧಿಗಳಾಗಿ ನಮ್ಮನ್ನು ಪ್ರೀತಿಸದೆ ಹೋದರೆ ಹೇಗಿರುತ್ತೆ ಗೊತ್ತಾ? ಅದರ ನೋವು ಅದು ರಾತ್ರಿ ಹಗಲು ನಮ್ಮನ್ನು ಕಾಡ್ತಾ ಇರ್ತದೆ. ಪ್ರತಿ ಸಣ್ಣ ಮಗುವನ್ನು ನೋಡಿದಾಗ, ಪ್ರತಿ ಹೆಣ್ಣು ಮಗುವನ್ನು ನೋಡಿದಾಗ, ಪ್ರತಿಯೊಬ್ಬರು ನೋಡುವಾಗ ನಮ್ಮ ಮಗುವೇ ಜ್ಞಾಪಕ ಬರ್ತದೆ, ನಮ್ಮ ಬಿಸ್ನೆಸ್ಸೇ ಜ್ಞಾಪಕ ಬರ್ತದೆ, ನಾವು ಕಳ್ಕೊಂಡಿದ್ದೇ ಜ್ಞಾಪಕ ಬರ್ತದೆ. ಅವರು ಏನಾದರೂ ಹೇಳುವಾಗ, ಹೌದು ನಾನು ಕೂಡ ಹೀಗೆ ಕಳ್ಕೊಂಡಿದ್ದೇನೆ, ನಾನು ಕೂಡ ಈ ರೀತಿ ನಷ್ಟಪಟ್ಟಿದ್ದೇನೆ, ನನ್ನ ಗಂಡನೂ ಹಾಗೇನೆ, ನನ್ನ ಮನೆಯೂ ಹೀಗೇನೆ. ಅವ್ರು ಹೇಳುವಾಗ ನಾವು ಕೂಡ ಹೌದು ಈಗೆಲ್ಲ ನನ್ನ ಕುಟುಂಬ ಇತ್ತು ಇದೇ. ಕೆಲವು ಸಾರಿ ಪ್ರಿಯರೇ ನಾವು ಕೂಡ ಹೇಳ್ತೇವೆ, ಅಯ್ಯೋ ಈ ಮುದಿ ತಲೆ ವಯಸ್ಸಾದ ಕಾಲದಲ್ಲಿ ಈ ಮುದಿ ತಲೆ ದುಃಖದಿಂದಲೇ ಪಾತಾಳ ಸೇರ್ತದೆ. ಹೇಳ್ತಾ ಇದ್ದಾನೆ, ಈ ದುಃಖ ಹೆಂಗಿದೆ ಅಂದ್ರೆ ಪಾತಾಳದ ರೀತಿಯಲ್ಲಿದೆ, ಪರಲೋಕ ಪರದೇಶಿ ತರ ಇಲ್ಲ. ಪಾತಾಳ ಅಂದ್ರೆ ಅವರು ನಂಬೋದು ಅಂದ್ರೆ ಪರಲೋಕ ನೇರವಾಗಿ ಹೋಗಲ್ಲ, ಪಾತಾಳ. ಪರದೇಶಿ ಬಗ್ಗೆ ಮಾತಾಡ್ತಾ ಇಲ್ಲ ಯಾಕೋಬನು, ದುಃಖದಲ್ಲಿದ್ದಾನಲ್ಲ. ಕೆಲವು ಸಾರಿ ಹೇಳ್ತಾರೆ, ತುಂಬ ಕಷ್ಟ ಆದರೂ ದೇವ್ ಜನರು ಕೂಡ ಕೆಲವು ಸಾರಿ ಹೇಳ್ಬೋದು, ಅಯ್ಯೋ ಇಷ್ಟು ಕಷ್ಟಪಟ್ಟು ಆ ಪರಲೋಕಕ್ಕೆ ಹೋಗೋಕ್ಕಿಂತ ದೇವ್ರು ನನ್ನ ಮೇಲೆ ಕೋಪ ಮಾಡಿಕೊಂಡು ನನ್ನ ನರಕಕ್ಕೆ ಹಾಕ್ಬಿಡ್ಲಿ ಬಿಡು, ನಾನು ನರಕಕ್ಕೆ ಹೋಗ್ತೀನಿ ಬಿಡು ಬಿಡು ಆಯ್ತು ಬಿಡು, ಪ್ರಾರ್ಥನೆ ಮಾಡಿಲ್ಲ ಅಂದರೆ, ವಾಕ್ಯ ಓದಿಲ್ಲ ಅಂದರೆ, ಸಭೆಗೆ ಹೋಗಿಲ್ಲ ಅಂದರೆ, ದೇವರ ಸೇವೆಯಲ್ಲಿ ಕೈ ಹಾಕಿಲ್ಲ ಅಂದರೆ ನಿನಗೇನೋ ಆಗುತ್ತೆ, ಹಾಂ ಆಯಿತು ಹಂಗೆ ಆಗಲಿ ಬಿಡು. ನನಗೆ ಕೆಲವು ಸಾರಿ ಕೋಪದಲ್ಲಿ ನಾವೇನು ಹೇಳ್ತೀವಿ, ಆಯ್ತು ಬಿಡು, ನಾನು ಪಾತಾಳನೇ ಹೋಗಲಿ, ನನಗೆ ನರಕನೇ ಸಿಕ್ಕಲಿ ಬಿಡು ಅಂತ ಕೆಲವು ಸಾರಿ ನಾವು ಅನ್ನಬಹುದು. ಯಾಕೆಂದರೆ ಅಷ್ಟು ಫ್ರಸ್ಟ್ರೇಷನ್, ಅಷ್ಟೊಂದು ದುಃಖ, ಅಷ್ಟೊಂದು ಸಂಕಟ, ವೇದನೆ ನಮ್ಮ ಮನಸ್ಸುಗಳಲ್ಲಿ ಆಳವಾಗಿರುತ್ತದಲ್ವಾ. ಯಾಕೋಬನು ಕೂಡ ದೇವಭಕ್ತನು, ಅದಕ್ಕೆ ಜ್ಞಾಪಕ ಇಟ್ಕೊಳ್ಳಿ. ನಿಮ್ಮ ನನ್ನ ಹಾಗೆ ದೇವರ ಮಗನು, ದೇವ ಆಶೀರ್ವಾದ ಹೊಂದಿದವನು. ಕೆಲವು ಸಾರಿ ಓ ಒಳ್ಳೆಯದನ್ನು ಹೊಂದಿದ ನಾವು ಕೆಟ್ಟದ್ದನ್ನು ಹೊಂದಬಾರದು. ಯಾವಾಗಲೂ ದೇವರು ಮಕ್ಕಳಾಗಿದ್ದರೆ ನಮಗೆ ಕೆಟ್ಟು ಬರಬಾರದು, ಕಷ್ಟ ಬರಬಾರದು, ದುಃಖ ಬರಬಾರದು ಅಂತಿದೆಯಾ? ನಮ್ಮ ಜೀವಿತದಲ್ಲಿ ಆ ರೀತಿಯಾಗಿ ಏನಾದರೂ ಇದೆಯಾ? ಓ ದುಃಖ ಬಂದರೆ ನನ್ನ ದೇವರನ್ನು ನನ್ನ ಪ್ರೀತಿಸ್ತಾ ಇಲ್ಲ ನೋಡು, ಅದೇ ವಾಕ್ಯ ಹೇಳ್ತಾ ಇದೆ, ದೇವರನ್ನ ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತವೆ ಅಂತಿದ್ರೆ, ಯಾಕೋಬನು ಹೇಳ್ತಾ ಇದ್ದಾನೆ ಎಲ್ಲ ಕಷ್ಟ ನನ್ನ ಮೇಲೆ ಬರ್ತಾ ಇದೆ. All things all these things are against me ಅಂದರೆ ಅನಾನುಕೂಲವಾಗ್ತಾ ಇದಾವಲ್ವಾ. ಅಯ್ಯೋ ಈ ಮುದಿಯಾದ ವಯಸ್ಸಲ್ಲಿ, ಈ ಬಲಹೀನ ವಯಸ್ಸಲ್ಲಿ ಆಲ್ರೆಡಿ ನಾನು ಸೋತೋಗಿದ್ದೀನಿ, ನಾನು ನಷ್ಟ ಹೊಂದಿದ್ದೀನಿ, ಏನೂ ಇಲ್ಲ ನನ್ನ ಹತ್ರ, ಕೆಲಸ ಕಳ್ಕೊಂಡಿದ್ದೀನಿ, ಮನೆಯಲ್ಲಿ ಕೆಲಸ ಮಾಡೋರಿಲ್ಲ, ನನ್ನನ್ನು ಆದರಿಸೋರಿಲ್ಲ, ಸಂತೈಸೋರಿಲ್ಲ, ಹುಟ್ಟಿದ ಮನೆ ಕಡೆ ಸಪೋರ್ಟ್ ಇಲ್ಲ, ಗಂಡನ ಮನೆ ಕಡೆಯವರು ಪ್ರೀತಿ ಇಲ್ಲ, ನನ್ನನ್ನು ಕರುಣಿಸೋರಿಲ್ಲ ಅಂತ ಅಂದುಕೊಳ್ತಾ ಇದ್ದೀರಾ. ಮನೆಯಲ್ಲಿ ಅನೇಕ ವಿಧವಾದಂಥ ವೇದನೆ, ಟಾರ್ಚರ್ ನಿಮಗಿರಬಹುದು. ಅಂಥ ಸಮಯದಲ್ಲಿ ನೀವು ಅಂದ್ಕೊಳ್ತೀರಿ, ನಾನು ದೇವರನ್ನ ಪ್ರೀತಿಸ್ತೇನೆ, ಆದರೆ ದೇವರು ನನಗಂತ ಏನು ಒಳ್ಳೆಯದನ್ನು ಮಾಡಲೇ ಇಲ್ವಲ್ಲ.
ನನಗೆ ಫೇವರ್ ಆಗಿಲ್ಲ, ನನಗೆ ಅಗೇನ್ಸ್ಟ್ ಆಗಿದೆಯಲ್ಲ ಅಂತ ನಿಮಗೆ ಅನೇಕ ಸಾರಿ ಅನಿಸ್ಬೋದು. ನನ್ನ ಪ್ರಿಯ ದೇವಜನವೇ, ಅದಕ್ಕೆ ನಾವು ನೋಡ್ತಾ ಇದ್ದೇವೆ, ಈ ರೀತಿಯಾಗಿ ದುಃಖದಲ್ಲಿದ್ದಂಥ ಯಾಕೋಬನು ಒಂದು ತೀರ್ಮಾನವನ್ನು ಮಾಡಿಕೊಳ್ಳುತ್ತಾನೆ. ಆಯಿತು, ದುಃಖ ಪಡುವುದರಿಂದ ಯಾವ ಪ್ರಯೋಜನವೂ ಇಲ್ಲ, ಈಗ ಇದಕ್ಕೆ ಒಂದು ಸೊಲ್ಯೂಷನ್ ಬೇಕು. ಹೌದು ಪ್ರಿಯರೇ, ಒಂದು ಕಷ್ಟ ಇದೆ, ಒಂದು ವೇದನೆ ನಿಮಗೆ ಬಂದಿದೆ ನಿಜ. ಅದೇ ದುಃಖ ಅದೇ ಕಷ್ಟದಲ್ಲಿ ಇರುವುದಕ್ಕಿಂತ ಒಂದು ಪರಿಷ್ಕಾರ ಕಂಡುಕೊಳ್ಳೋದು ಮುಖ್ಯ ಅಲ್ವಾ? ಆ ಪರಿಷ್ಕಾರವನ್ನು ಕಂಡುಕೊಳ್ಳುವಾಗಲೇ ನಮಗೆ ಸಮಾಧಾನ ಉಂಟಾಗುತ್ತದೆ. ಒಂದು ಕಡೆ ಸಿಮಿಯೋನಲ್ಲಿದ್ದಾನೆ, ನನ್ನ ಅಣ್ಣಂದಿರು ಬರ್ತಾರೆ ಅಂತ ಅವನು ಕಾಯ್ತಾ ಇದ್ದಾನೆ. ಇಲ್ಲಿ ಇವರು ನಾವು ಹೋಗ್ಬೇಕು, ಸಿಮಿಯೋನನ್ನು ಕಾಯ್ತಾ ಇದ್ದಾನೆ ಅಂತ ಇವನು. ಈ ಯಾಕೋಬನು ಅಯ್ಯೋ ನನ್ನ ಮಗನೂ ಇಲ್ಲ, ನೀವು ಹೋದರೆ ಇವನು ಹೋದರೆ ಹೆಂಗಪ್ಪ ಅಂತ ಇವನು. ಬಹಳ ಕುಟುಂಬದಲ್ಲಿ ಗೊಂದಲ, ಕಳವಳ, ದೂರದಲ್ಲಿರುವ ಅವನು, ಹತ್ತಿರದಲ್ಲಿರುವ ಇವನು, ತಂದೆಯಾಗಿರುವ ಇವನು, ಅನೇಕರಿಗೆ ಟೆನ್ಷನ್. ಏನಾದರೂ ಯಾರಿಗಾದರೂ ನಮ್ಮ ಕುಟುಂಬದಲ್ಲಿ ನಮಗೆ ಸಂಬಂಧಿಸಿದವರಲ್ಲಿ ಒಬ್ಬರಿಗೇನಾದರೂ ಆದರೆ, ಕೆಲವರು ಆಸ್ಪತ್ರೆಯಲ್ಲಿ ನೋವು ಪಡ್ತಾ ಇರ್ತಾರೆ, ಕೆಲವರು ಮನೆಯಲ್ಲಿ ನೊಂದುಕೊಳ್ತಾ ಇರ್ತಾರೆ, ಮಧ್ಯದಲ್ಲಿರುವವರು ಓಡಾಡ್ತಾ ಇರ್ತಾರೆ. ಎಷ್ಟೊಂದು ವೇದನೆ ಅಲ್ವಾ ಪ್ರಿಯ ದೇವಜನವೇ. ಇಂಥ ಸಂದರ್ಭದಲ್ಲಿ ಯಾಕೋಬನು ಒಂದು ತೀರ್ಮಾನವನ್ನು ತೆಗೆದುಕೊಂಡನು. ಆ ತೀರ್ಮಾನವೇನೆಂದರೆ, ಆದಿಕಾಂಡ ಗ್ರಂಥ ನಲವತ್ತ ಮೂರನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ, ಅದಕ್ಕೆ ಅವರ ತಂದೆಯಾದ ಇಸ್ರಾಯೇಲನು ಅವರಿಗೆ, ನೀವು ಹೋಗಲೇಬೇಕಾಗಿದ್ದರೆ ಒಂದು ಕೆಲಸ ಮಾಡಿದಿ, ಈ ದೇಶದಲ್ಲಿ ದೊರಕುವ ಶ್ರೇಷ್ಠವಾದ ವಸ್ತುಗಳಲ್ಲಿ ಕೆಲವನ್ನ ನಿಮ್ಮ ಸಾಮಾನಿನಲ್ಲಿಟ್ಟು ಆ ಮನುಷ್ಯನಿಗೆ ಕಾಣಿಕೆಯಾಗಿ ತೆಗೆದುಕೊಂಡು ಹೋಗಿರಿ. ಸ್ವಲ್ಪ ತೈಲ, ಸ್ವಲ್ಪ ದ್ರಾಕ್ಷಾರಸದ ಕಾಕಂಬಿ, ಆಲುಮಡ್ಡಿ, ರಕ್ತಬೋಳ, ಅಕ್ರೋಡು, ಬಾದಾಮಿ ಇವುಗಳನ್ನು ತೆಗೆದುಕೊಂಡು ಹೋಗಿ ಕೊಡಿರಿ ಎಂದು ಹೇಳ್ತಾ ಇದ್ದಾನೆ. ಪ್ರಿಯಜನವೇ, ಇದರ ಅರ್ಥ ಏನಂದ್ರೆ, ನೀವು ಅಧಿಕಾರಿಯನ್ನ ಮೆಚ್ಚಿಸಿರಿ ಅಂತ ಹೇಳ್ತಾ ಇದ್ದಾನೆ. ಅಧಿಕಾರಿಯನ್ನ ಮೆಚ್ಚಿಸಿರಿ, ಇಲ್ಲವೇ ಅವರನ್ನ ಗೌರವಿಸಿರಿ, ಅವರನ್ನು ಹಾನರ್ ಮಾಡ್ರಿ, ಅವರಿಗೆ ಒಪ್ಪಿಸಿಕೊಡ್ರಿ. ಅದರ ಅರ್ಥ ತಗ್ಗಿಸಿಕೊಂಡು ನಿಮ್ಮನ್ನೇ ಒಪ್ಪಿಸಿಕೊಡ್ರಿ. ಇವತ್ತು ನನ್ನ ಪ್ರಿಯ ದೇವಜನವೇ, ನಿಮ್ಮ ಎಲ್ಲಾ ಕಾರ್ಯಗಳು ನಿಮಗೆ ಅನಾನುಕೂಲವಾಗಿ ಹೋಗ್ತಾ ಇದ್ರೆ, ನಿಮ್ಮ ದುಃಖ ಉಲ್ಬಣಿಸ್ತಾ ಇದ್ರೆ, ವಯಸ್ಸಾದ ಕಾಲದಲ್ಲಿ, ಬಲಹೀನವಾದ ಕಾಲದಲ್ಲಿ, ಆಲ್ರೆಡಿ ಸೋತು ಹೋದ ಕಾಲದಲ್ಲಿ ಅದೇ ದುಃಖದಲ್ಲಿ ಇರಬೇಡ್ರಿ. ಬದಲಾಗಿ ದೇವರೇ, ಏನೇ ಸಂಭವಿಸಲಿ ಅಪ್ಪ, ನಾನು ಮತ್ತೆ ನಿನ್ನ ಹತ್ರಕ್ಕೆ ಬರ್ತೇನೆ, ನಿನ್ನನ್ನೇ ಮೆಚ್ಚಿಸಲಿಕ್ಕೆ ನಾನು ಪ್ರಯಾಸ ಪಡುತ್ತೇನೆ, ನಿನ್ನನ್ನೇ ಘನಪಡಿಸುತ್ತೇನೆ ಎಂದು ಹೇಳುವುದು ಬಹಳ ಬಹಳ ಮುಖ್ಯವಾದಂಥ ಕಾರ್ಯ. ನೋಡಿದ್ರ, ನಾವು ಆ ರೀತಿಯಾಗಿ ಮಾಡುವಾಗ ದೇವರ ಕನಿಕರ, ದೇವರ ಕರುಣೆಯನ್ನು ಹೊಂದಿದವರಾಗುತ್ತೇವೆ. ನಮ್ಮನ್ನು ನಾವು ಸಿದ್ಧಪಡಿಸಿಕೊಂಡು ನಾವು ದೇವರಿಗೆ ಒಪ್ಪಿಸಿಕೊಡಬೇಕು. ದೇವರು ಖಂಡಿತ ನಿಮ್ಮ ನನ್ನ ಮೇಲೆ ಕನಿಕರವನ್ನು ತೋರಿಸುವ ದೇವರಾಗಿದ್ದಾನೆ. ಇವತ್ತು ಯಾಕೋಬನ ಸಲಹೆ, ನೀವು ಈ ರೀತಿ ಮಾಡ್ರಿ, ಅವನ ಗೌರವಿಸಿರಿ, ಹೋಗ್ರಿ ಅಲ್ಲಿ ಹೇಳ್ತದೆ. ಅದಕ್ಕೆ ಸಲಹೆ ಕೊಡ್ತಾನೆ ಯಾಕೋಬನು. ಪ್ರಿಯರೇ, ಹಿರಿಯರೇ, ದೈವಭಕ್ತರೇ, ನಿಮ್ಮ ಕುಟುಂಬ ನೀವು ದೈವಿಕವಾಗಿರ್ಬೋದು, ಅವರು ದೇವರನ್ನ ನಂಬಿಲ್ಲ, ಆದರೆ ನೀವು ಅವರಿಗೆ ದೈವಿಕ ಆಲೋಚನೆಗಳನ್ನು ಕೊಡಬೇಕು.
ನಿಮ್ಮನ್ನು ದೇವರು ಆರಿಸಿಕೊಂಡಿದ್ದಾನೆ. ನಿಧಾನವಾಗಿ ಸಲಹೆಗಳನ್ನು ಕೊಡಬೇಕು. ದೇವರು ನಿಮಗೆ ಕೊಡುವ ಸಲಹೆಗಳನ್ನು ಕೊಡ್ರಿ. ಯಾಕೋಬನು ಇನ್ನೂ ಸಲಹೆಯನ್ನು ಕೊಡುತ್ತಾ ನಲವತ್ತ್ ಮೂರನೇ ಅಧ್ಯಾಯ ಹನ್ನೊಂದನೇ ಹದಿನಾಲ್ಕನೇ ವಚನದಲ್ಲಿ, ಅವನು ನಿಮ್ಮ ಮೇಲೆ ಕನಿಕರವಿಟ್ಟು ನಿಮ್ಮ ಅಣ್ಣನನ್ನು ಬೆನ್ಯಾಮೀನನನ್ನು ನಿಮ್ಮೊಂದಿಗೆ ಕಳುಹಿಸಿ ಬಿಡುವಂತೆ ಸರ್ವಶಕ್ತನಾದ ದೇವರು ಅನುಗ್ರಹಿಸಲಿ. ನಾನಂತೂ ಮಕ್ಕಳನ್ನು ಕಳ್ಕೊಂಡವನಾಗಬೇಕಾದರೆ ಹಾಗೆಯೇ ಆಗಲಿ ಎಂದು ಹೇಳಿದನು. ಇಲ್ಲಿ ಗಮನಿಸಿರಿ, ಕೆಲವು ಆತ್ಮಿಕ ಸತ್ಯಗಳು ಇದ್ದಾವೆ ಪ್ರಿಯ ದೇವಜನವೇ. ಇಲ್ಲಿ ಮೊದಲನೇ ವಿಷಯ ಹೇಳ್ತಾ ಇದ್ದಾನೆ, ಅವನು ಪ್ರಾರ್ಥಿಸಿ ಕಳಿಸ್ತಾ ಇದ್ದಾನೆ. ಯಾಕೋಬನು ಪ್ರಾರ್ಥಿಸಿ ಕಳಿಸ್ತಾ ಇದ್ದಾನೆ. ಏನಂತ? ಬೆನ್ಯಾಮೀನನನ್ನ ನಿಮ್ಮೊಂದಿಗೆ ಕಳಿಸ್ತೀನಿ, ಇಲ್ಲದೆ ಸರ್ವಶಕ್ತನಾದ ದೇವರು ಅನುಗ್ರಹಿಸಲಿ. ಹೇಳಿದ್ರೆ ಸರ್ವಶಕ್ತನಾದ ದೇವರು ಅನುಗ್ರಹಿಸಲಿ. May the Lord bless you. ಇದೊಂದು Prayer, ಬ್ಲೆಸ್ಡ್ ಮಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾನೆ. ಇವತ್ತು ನನ್ನ ಪ್ರಿಯ ದೇವಜನವೇ, ನಿಮ್ಮ ಮಕ್ಕಳಿಗೂ ನಿಮ್ಮವರಿಗೂ ನೀವು ಪ್ರಾರ್ಥನೆ ಮಾಡ್ರಿ. ಅವರು ಪ್ರಾರ್ಥನೆಗಳನ್ನು ಒಪ್ಕೊಳ್ಳೋದಿಲ್ವಾ? ಅವರು ಪ್ರಾರ್ಥನೆಗೆ ಮೇಲೆ ನಂಬಿಕೆ ಇಲ್ವಾ? ಅವರು ಹೊರಗಡೆ ಹೋಗಿದ ತಕ್ಷಣ ಮೊಣಕಾಲೂರಿ ಅವರಿಗೋಸ್ಕರ ಒಂದು ನಿಮಿಷ ಪ್ರಾರ್ಥನೆ ಮಾಡ್ರಿ. ಒಂದು ನಿಮಿಷ ನನ್ನ ಪಾಸ್ಟ್ರ ಅಂತ ಕೇಳಿಬಿಡ್ರಿ, ಪ್ರಾರ್ಥನೆ ಮಾಡ್ರಿ. ಕನಿಷ್ಠ ಹೇಳ್ತಾ ಇರೋದು, ದೇವರೇ ಅವರಿಗೆ ಪ್ರಾರ್ಥನೆಯಲ್ಲಿ ನಂಬಿಕೆ ಇಲ್ಲಪ್ಪ, ನಿನ್ನ ಮೇಲೆ ನಂಬಿಕೆ ಇಲ್ಲಪ್ಪ, ಈಗೋ ಅವರನ್ನ ಆಶೀರ್ವದಿಸು. ಮಕ್ಕಳ ಶಾಲೆ, ಮಕ್ಕಳ ಕಾಲೇಜು, ಮಕ್ಕಳ ಒಂದು ಇಂಟರ್ವ್ಯೂ, ಮಕ್ಕಳ ಒಂದು ಪ್ರತ್ಯೇಕವಾದ ಕೆಲಸ, ಕುಟುಂಬ, ಯಾರೇ ಆಗಲಿ ಏನೇ ಆಗಲಿ, ನೀವು ಅವರನ್ನು ಆಶೀರ್ವದಿಸಿ ಕಳಿಸಿದರೆ ಅನಾನುಕೂಲವಾಗಬೇಕಾಗಿರುವ ಕಾರ್ಯಗಳು ಕೂಡ ಅನುಕೂಲವಾಗುತ್ತವೆ. ನೀವು ನಾನು ಮಾಡಬೇಕಾಗಿರೋದು ನೋಡು, ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತವೆ ಅಂತ ನಂಬಿದ್ದ ಅವನಿಗೆ ಎಲ್ಲ ಕಾರ್ಯಗಳು ಅನಾನುಕೂಲದ ಥರ ಕಾಣಿಸ್ತವೆ. ಒಂದು ಮಾತು ಗಮನಿಸಿರಿ, ಒಂದು ಮಾತು ಗಮನಿಸಿರಿ, ಗಮನಿಸ್ತಾ ಇದ್ದೀರಾ ಒಂದು ಮಾತನ್ನು? ಯಾಕೋಬನು ಎಲ್ಲವನ್ನ ಸುಮ್ಮನೆ ಟೆನ್ಷನ್ ಪಡ್ತಾ ಇದ್ದಾನೆ. ಯಾಕೆ ಗೊತ್ತಾ? ಅವನಿಗೆ ಗೊತ್ತೇ ಇಲ್ಲ ಯೋಸೇಫನು ಇನ್ನೂ ಬದುಕಿದ್ದಾನೆ ಅಂತ. ಅವನಿಗೆ ಗೊತ್ತೇ ಇಲ್ಲ ಸಿಮಿಯೋನನಿಗೆ ಒಳ್ಳೆ ಉಪಚಾರ ಸಿಗ್ತಾ ಇದೆ ಅಲ್ಲಿ ಅಂತ. ಅವನಿಗೆ ಗೊತ್ತಿಲ್ಲ ಬೆನ್ಯಾಮೀನನನ್ನು ಕೂಡ ಸುರಕ್ಷಿತವಾಗಿ ಕಳಿಸ್ತಾನಂತೆ. ಅವನಿಗೆ ಯಾಕೋಬನಿಗೆ ಗೊತ್ತಿಲ್ಲ, ಇಲ್ಲ ಇಸ್ರಾಯೇಲ್ನಿಗೆ ಗೊತ್ತಿಲ್ಲ ನಮ್ಮನ್ನ ಒಂದು ಸನ್ಮಾನ ಕಾದಿದೆ ಅಂತ ಗೊತ್ತಿಲ್ಲ. ನೋಡಿದ್ರ, ನಾವು ಕೆಲವು ಸಾರಿ ಹಿಂಗೆ ಅಂದ್ಕೊಳ್ತೇವೆ, ಅಯ್ಯಯ್ಯೋ ಏನಾದರೂ ಸಂಭವಿಸಿದಾಗ ಇನ್ನು ಮುಗೀತು ನನ್ನ ಕತೆ, ಇನ್ನು ಮುಗೀತು ನನ್ನ ಕತೆ, ನನ್ನ ಕುಟುಂಬದ ಕತೆ ಮುಗೀತು ಅಂತ ಹೇಳಿ ನಾವು ಬೇಸರ ಮಾಡಿಕೊಳ್ತೇವೆ. ಯಾಕೋಬನು ಫಸ್ಟು ಬೇಸರ ಮಾಡಿಕೊಂಡ, ದುಃಖ ಪಟ್ಕೊಂಡ, ಈ ಮುದಿ ತಲೆ ಪಾತಾಳಕ್ಕೆ ಹೋದ್ರೂ ಪರವಾಗಿಲ್ಲ, ಅಯ್ಯೋ ನನಗೇ ಯಾಕೆ ಈ ಕಷ್ಟ ಬರ್ತಾ ಇದೆ, ಕಷ್ಟ ಎಲ್ಲ ನನ್ನ ಮೇಲೇನೆ ಯಾಕೆ ಬರ್ತಾ ಇದೆ ಅಂತ ಅನ್ನುತ್ತಿದ್ದಂಥ ಈ ಯಾಕೋಬನು ಸಾವರಿಸಿಕೊಂಡು, ಆಯ್ತಪ್ಪ ಈ ಥರ ಮಾಡ್ರಿ, ಮೊದಲು ರೆಸ್ಪೆಕ್ಟ್ ಮಾಡ್ರಿ, ಗೌರವಿಸ್ರಿ, ಅವನು ಪ್ರಾರ್ಥನೆ ಮಾಡಿ ಕಳಿಸ್ತಾ ಇದ್ದಾನೆ, ನೀವು ಹೋಗಲಿ.
ಆಮೇಲೆ ಒಂದು ತೀರ್ಮಾನ ಮಾಡ್ತಾ ಇದ್ದಾನೆ, ನಾನಂತೂ ಮಕ್ಕಳನ್ನು ಕಳ್ಕೊಂಡವನಾಗಬೇಕಾದರೆ ಹಾಗೇ ಆಗಲಿ, ದೇವರ ಕೈಗೆ ಒಪ್ಪಿಸಿ ಕೊಟ್ಬಿಟ್ಟ. ಆಯಿತು, ಇದು ಸಂಭವಿಸಬೇಕು, ಇದು ನಡೆಯಬೇಕು ಅಂತ ದೇವರ ಚಿತ್ತ ಇದ್ರೆ ಹಾಗೇ ನಡೀಲಿ ಬಿಡು ಅಂತ ಹೇಳಿಬಿಟ್ಟು ಯಾಕೋಬನು ತೀರ್ಮಾನ ಮಾಡ್ತಾನೆ. ಇವತ್ತು ದೇವಜನವೇ, ನೀವು ನಾನು ಅದೇ ರೀತಿಯಾಗಿ ಒಂದು ತೀರ್ಮಾನ ಮಾಡುವುದಾದರೆ ದೇವರು ಅದಕ್ಕೆ ಸನ್ಮಾನ ಮಾಡ್ತಾನೆ, ನಿಮಗೆ ಸಹಾಯ ಮಾಡ್ತಾನೆ. ಆ ತೀರ್ಮಾನ, ಪ್ರಾರ್ಥನೆ ಬಹಳ ಮುಖ್ಯ. ಈ ಯೋಸೇಪನ ಈ ಪ್ರಾರ್ಥನೆ, ಈ ಯೋಸೇಪನ ದೇವರ ಚಿತ್ತಕ್ಕೆ ಒಪ್ಪಿಸಿಕೊಡುವಿಕೆ, ಈ ಯೋಸೇಪನು ಆ ಅಧಿಕಾರಿಯನ್ನು ಗೌರವಿಸುವಂಥ ವಿಚಾರ ಹೇಳಿದ ನಿಮಿತ್ತವಾಗಿ ದೇವರು ಎಂಥ ಕಾರ್ಯ ಮಾಡಿದ್ದಾನಂದ್ರೆ, ನಾವು ನೋಡುತ್ತೇವೆ ಆದಿಕಾಂಡ ಐವತ್ತನೇ ಅಧ್ಯಾಯ ಹತ್ತೊಂಬತ್ತು ಇಪ್ಪತ್ತರಲ್ಲಿ, ಯೋಸೇಪನು ಅವರಿಗೆ, ಹೆದರಬೇಡಿರಿ, ನಾನೇನು ದೇವರ ಪ್ರತಿನಿಧಿಯೇ? ನೀವಂತೂ ನನಗೆ ಕೇಡಾಗಬೇಕೆಂದು ಎಣಿಸಿದ್ದೀರಿ, ಆದರೆ ದೇವರು ಮೇಲಾಗಬೇಕೆಂದು ಸಂಕಲ್ಪಿಸಿದನು. ಈಗ ಅನುಭವಕ್ಕೆ ಬಂದ ಪ್ರಕಾರವೇ ಅನೇಕ ಪ್ರಾಣಿಗಳಿಗೆ ಸಂರಕ್ಷಣೆ ಉಂಟಾಗುವಂತೆ ಮಾಡಿದನು. ನೋಡಿದ್ರೆ ಆ ಕಡೆಯಿಂದ ಒಂದು ಬರ್ತಾ ಇದೆ, ತ ಅಣ್ಣಂದ್ರಿಗೆ ಗೊತ್ತಾಗೋಯ್ತು, ಇವನೇ ನಮ್ಮ ತಮ್ಮ ಅಂತ ಗೊತ್ತಾಗೋಯ್ತು. ಸಿಮಿಯೋನನು ಸಿಕ್ಕ, ಯೋಸೇಪನು ಸಿಕ್ಕದನು. ಓ, ಈ ಸಂತೋಷವನ್ನು ಅಪ್ಪ ಹೇಳ್ಬೇಕು. ಏನು ಮಾಡೋದು? ಫೋನ್ ಇದ್ದಿದ್ರೆ ಹಂಗೆ ಆ ಅಂತ ಫೋನ್ ಮಾಡ್ಬೋದಾಗಿತ್ತು. ಇಲ್ಲ, ಸಂತೋಷ ಆಗೋಯ್ತು ಅವರಿಗೆ. ಅಯ್ಯೋ ತಮ್ಮ ಸಿಕ್ಕಿದ, ಅಯ್ಯೋ ನನ್ನ ತಮ್ಮ ಪ್ರಧಾನಮಂತ್ರಿನ, ವಾಹ್, ಅಯ್ಯೋ ಏನಿದು. ಅವರಿಗೆ ಚಿಕ್ಕ ವಯಸ್ಸಲ್ಲಿ ಮಾಡಿದ ಯಾವುದು ಜ್ಞಾಪಕ ಬರ್ತಾ ಇಲ್ಲ. ಯೋಸೇಪನು ಕೂಡ ಅದನ್ನು ಯಾವುದನ್ನು ಮನಸ್ಸು ಕೊಟ್ಕೊಂಡ್ರೆ, ದೇವರು ನೀವಂತೂ ಕೇಡು ಬಯಸಿದ್ದೀರಾ, ಆದರೆ ದೇವರು ಏನು ಮಾಡಿದನೆ, ಮೇಲಾಗಬೇಕೆಂದು ಸಂಕಲ್ಪಿಸಿದನು. ಪ್ರಿಯದೇವ ಜನವೇ, ದೇವರ ವಾಕ್ಯ ರೋಮ ಎಂಟು ಇಪ್ಪತ್ತೆಂಟು ಖಂಡಿತವಾಗಿ ಸತ್ಯವಾಗಿರುವಂಥದ್ದೇ. ಎಲ್ಲ ಕಾರ್ಯಗಳು ನಮಗೆ ಅನುಕೂಲವಾಗುತ್ತವೆ. ದೇವರು ಕೆಲವು ಸಾರಿ ಮಧ್ಯದಲ್ಲಿ ಏನೇ ಮಾಡಿರ್ಬೋದು, ನಿಮ್ಮ ಜೀವಿತದಲ್ಲಿ ವಾಕ್ಯಾನುಸಾರವಾಗಿ ನಡೆಯಿರಿ, ದೇವರನ್ನ ಸನ್ಮಾನಿಸಿರಿ, ದೇವರ ಚಿತ್ತಕ್ಕೆ ಒಪ್ಪಿಸಿಕೊಡ್ರಿ, ಕರ್ತನು ನಿಮಗೆ ಸಹಾಯ ಮಾಡ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಇವತ್ತು ಕೂಡ ಅಪ್ಪ ಹೌದು, ನಿನ್ನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತವೆ. ಪ್ರಾರಂಭದಲ್ಲಿ ನಮ್ಮ ಜೀವಿತದ ಮಧ್ಯದಲ್ಲಿ ಅನೇಕ ಕಾರ್ಯಗಳು ನಮಗೆ ವಿರೋಧವಾಗಿ ಕಾಣಿಸಿದರೂ ಕೂಡ ಕರ್ತನೇ, ನಿನ್ನ ದೃಷ್ಟಿಯಲ್ಲಿ ನಮಗೆ ಅದು ಆಶೀರ್ವಾದವಾಗಿ ಕಾಣಿಸ್ತಾ ಇದೆ. ನಿನ್ನ ಪ್ರೀತಿಯುಳ್ಳ ಪರಿಶುದ್ಧವಾದ ನಾಮದಲ್ಲಿ ಇವತ್ತು ಯಾರೆಲ್ಲ ಹೌದಪ್ಪ, ನನಗೂ ಇದೇ ಥರದ ಅನುಭವ, ಇದೇ ಥರ ನನ್ನ ಜೀವಿತಪ್ಪ, ಯಾಕೋಬನ ರೀತಿಯಲ್ಲಿ ಕೆಲವು ಸಾರಿ ನಾನು ದುಡುಕಿ ಏನೇನೋ ಅಂದು ಬಿಡ್ತಾ ಇದ್ದೆ, ಏನೇನೋ ನನಗೆ ಅನಿಸ್ತಾ ಇತ್ತು. ಆದರೆ ಅಪ್ಪ, ನೀನಂತೂ ಮರೆಯದ ದೇವರಲ್ಲ. ನಾವು ಪ್ರಾರ್ಥಿಸುವುದಾದರೆ, ನಿನ್ನ ಚಿತ್ತಕ್ಕೆ ಒಪ್ಪಿಸಿಕೊಡುವುದಾದರೆ, ದೇವರೇ ನಾವು ಮೇಲಧಿಕಾರಿಗಳಿಗೆ ನಮ್ಮನ್ನು ದೇವರೇ ತಗ್ಗಿಸಿಕೊಂಡು ಒಪ್ಪಿಸಿಕೊಡುವುದಾದರೆ ನೀವು ಒಳ್ಳೆಯದನ್ನೇ ಮಾಡುತ್ತೀರೆಂದು ಇವತ್ತು ನಿನ್ನ ವಾಕ್ಯದ ಮೂಲಕವಾಗಿ ನಮಗೆ ನೀವು ಕಲಿಸಿಕೊಟ್ಟಿದ್ದೀರಾ. ನಿಮಗೆ ಸ್ತೋತ್ರ.
ಪ್ರೀತಿಯ ತಂದೆಯಾದ ದೇವರೇ, ಯಾರೆಲ್ಲ ಒಂದು ವೇಳೆ ಅಯ್ಯೋ ನನ್ನ ಎಲ್ಲ ಕಾರ್ಯಗಳು ನನಗೆ ಈ ಕಷ್ಟವೆಲ್ಲ ನನ್ನ ಮೇಲೆ ಬಂತು, ಎಲ್ಲ ಕಾರ್ಯಗಳು ಅನುಕೂಲ ಅನಾನುಕೂಲವೇ ಆಗ್ತಾ ಇದ್ದಾವೆ ಅಂತ ಅಂದುಕೊಳ್ಳುತ್ತಾ ಇದ್ದರೆ, ಯಾಕೋಬನಂತೆ ಸಾವರಿಸಿಕೊಂಡು ಧೈರ್ಯ ತೆಗೆದುಕೊಂಡು ಒಂದು ತೀರ್ಮಾನ ಮಾಡಿಕೊಂಡು ಹೋಗುವುದಕ್ಕೆ ಸಹಾಯ ಮಾಡಬೇಕೆಂದು ಅಪ್ಪ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ನೀವು ಒಳ್ಳೆಯವರು, ಪರಿಶುದ್ಧರು, ಖಂಡಿತ ನಮಗೆ ಸಹಾಯ ಮಾಡಲಿಕ್ಕೆ ಶಕ್ತನಾದ ದೇವರಾಗಿರುವುದಕ್ಕಾಗಿ ಸ್ತೋತ್ರ. ಯಾರೆಲ್ಲ ಈ ಪ್ರಾರ್ಥನೆಯನ್ನು ಮಾಡಿ ತಮ್ಮನ್ನು ತಾವು ಒಪ್ಪಿಸಿಕೊಟ್ಟು, ದೇವಾ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನೇ ನಮಗೆ ಸಹಾಯ ಮಾಡಿಕೊಡು. ಹೇಗೆ ಯಾಕೋಬನು ಇಸ್ರಾಯೇಲನ ಕುಟುಂಬವು ಮತ್ತೆ ಒಂದಾಯಿತೋ, ಸಂತೋಷಪಟ್ಟರೋ, ಅದೇ ರೀತಿಯಲ್ಲಿ ನಮ್ಮ ಕುಟುಂಬವು ಸಂತೋಷ ಪಡುವಂತೆ, ನನ್ನ ಜೀವಿತವು ಕರ್ತನೆ ಇಸ್ರಾಯೇಲಿನಂತೆ ಖುಷಿ ಪಡುವಂತೆ, ನಂಬಿದ ನಂಬಿಕೆ ದೇವರೇ ದ್ರೋಹ ಬಗೆಯದಂತೆ, ಆಶೀರ್ವಾದವು ಅದ್ಭುತ ಉಂಟಾಗುವಂತೆ ಕೃಪೆಯನ್ನು ತೋರಿಸಬೇಕೆಂದು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಖಂಡಿತ ಈ ನಮ್ಮ ಪ್ರಾರ್ಥನೆಯನ್ನು ಆಲಿಸಿದ್ದೀರಾ. ಇವರ ಕುಟುಂಬದಲ್ಲಿ, ಇವರ ಜೀವಿತಗಳಲ್ಲಿ ಖಂಡಿತ ಅದ್ಭುತವಾದ ಕೃತ್ಯವನ್ನು ನೀವು ಮಾಡಿ ಆಶೀರ್ವದಿಸುತ್ತೀರೆಂಬುದಾಗಿ ಅವ ಎಲ್ಲ ಪ್ರಾರ್ಥನೆಗಳನ್ನು ನಿನ್ನ ಕೈಗೆ ಸು ಒಪ್ಪಿಸಿಕೊಡುತ್ತಾ ಈ ಪ್ರಿಯ ದೇವಜನರನ್ನು ಅನುಗ್ರಹಿಸು ಎಂದು ನಮ್ಮ ರಕ್ಷಕನು ಕರ್ತನು ಒಡೆಯನು ಕ್ರಿಸ್ತನಾದಂಥ ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರಿಯ ದೇವಜನವೇ, ಈ ಒಂದು ವಾಕ್ಯದ ಮೂಲಕವಾಗಿ ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. Shalom. Praise the Lord Jesus.